ಹೇಳಿದ್ರು ದೌರ್ಜನ್ಯ ನಡೆಸಿದ್ದಾರೆ, ಅವಾಚ್ಯ ಶಬ್ದವನ್ನ ಯಾವತ್ತೂ ಬಳಸಲಿಲ್ಲ, ಹಿಂತಗೊಳ್ಬೇಕು. ಒಂದು, ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ವಿರೋಧ ಪಕ್ಷವಾಗಿ ನಾವು ಏನು ಹೋರಾಟ ಮಾಡಬೇಕು ಅದನ್ನ ಸಂವಿಧಾನ ಏನು ಬಾವಿಗಿಳಿದು ಹೋರಾಟ ಮಾಡಿದೆ.
ಓಕೆ
ನಿಮ್ಮ ಸಂದರ್ಭದಲ್ಲಿ ನಿಮ್ಮ ಸಂದರ್ಭದಲ್ಲಿ ಧರ್ಮೇಗೌಡರನ್ನ ಯಾಕೆ ಎಳೆದು ಬಿಸಾಕಿದ್ರಿ?
ಸ್ಪೀಕರ್ ಪಕ್ಕದಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿ ಅಂದಿದ್ದೀರಾ? ಸ್ಪೀಕರ್ ಪಕ್ಕದಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿದಿರಿ ಅಂತ ಹೇಳಿದಿರಾ?
ಹಾಗಾದ್ರೆ ನೀವು ನೀವು ನಡ್ಕೊಂಡಿರೋದು ಲಜ್ಜೆಗೇಡಿತನ ಅಲ್ವಾ?
ಸ್ಪೀಕರ್ ಪಕ್ಕದಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ಬೇಕು ಅಂತಿದ್ದೀರಾ?
ಹಾಗಾದ್ರೆ ನೀವು ಧರ್ಮೇಗೌಡರನ್ನ ಯಾಕ್ರಿ ತೆಗೆದು ನಿಮ್ಮ ನಿಮ್ಮ ತೆಲುಗು ಕಾಂಗ್ರೆಸ್ಸಿನ ಶಾಸಕರ ಗುಂಡಾಗಳು ಧರ್ಮೇಗೌಡರನ್ನ ಈ ಪೀಠದಲ್ಲಿ ಇರ್ತಕ್ಕಂಥ ಉಪಸಭಾಪತಿಯನ್ನ ಎಳೆದು ಬಿಸಾಕಿದ್ರಿ.
ಸೊ ಅವತ್ ಯಾವತ್ತೋ ಒಂದಾಯ್ತು ಅಂತ ಇವತ್ ನಿಮ್ ಮಾತನ್ನ ಸಮರ್ಥಿಸ್ಕೊತಾ ಇದ್ದೀರಾ? ಇವತ್ ನಿಮ್ ಮಾತನ್ನ ಸಮರ್ಥಿಸ್ಕೊತಾ ಇದ್ದೀರಾ? ಇವತ್ ನಿಮ್ ಮಾತನ್ನ ಸಮರ್ಥಿಸ್ಕೊತಾ ಇದ್ದೀರಾ?
ಹಾಗಾದ್ರೆ ಅದು ಸರಿನಾ?
ಯು ಟಿ ಖಾದರ್ ಅವ್ರನ್ನ ಸಮರ್ಥಿಸ್ತಾ ಇದ್ದೀರಾ?
ಹಾಗಾದ್ರೆ ನಾವು ಆ ರೀತಿ ಮಾಡಿಲ್ವಲ್ಲ?
ಯು ಟಿ ಖಾದರ್ ಅವ್ರ ಮಾಡಿದೀವ
ಓಕೆ, ಒಂದು ನಿಮಿಷ.
ಒಂದೇ ಒಂದೇ ಸೆಕೆಂಡ್ ನಾನು ಮಾತ್ರ.
ಎಸ್.
ಕೆ ರಾಜಣ್ಣ ಅವರು ಸದನದಲ್ಲೇ ಹೇಳ್ತಾರೆ ಟ್ರ್ಯಾಪ್ ಆಗಿದೆ ಅಂತೇಳಿ.
ಹ್ಮ್ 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 ಹ್ಮ್
ಹಾಗಾದ್ರೆ ಇತಿಹಾಸದಲ್ಲಿ ಅಂದ್ರೆ ಹಿಂದೆ ಇಂದ್ರ ಮತ್ತೆ ವಿಶ್ವಾಮಿತ್ರ, ಇಂದ್ರನು ವಿಶ್ವಾಮಿತ್ರನ ತಪೋ ಭಂಗ ಮಾಡಿದ್ನಂತೆ ಮೇನಕೆ ಕಳಿಸಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕಾಂಗ್ರೆಸ್ ನಾಯಕರಲ್ಲಿ ಇಂದ್ರ ಯಾರು, ವಿಶ್ವಾಮಿತ್ರ ಯಾರು ಅಂತೇಳಿ ಕಾಂಗ್ರೆಸ್ನ ವಕ್ತಾರ ಹೇಳ್ಬೇಕು ನಮ್ಗೆ ಒಂದು.
ಓಕೆ,
ಚೆನ್ನಾಗ್ ಬರ್ಕೊಂಡ್ ಬಂದಿದ್ದಾರೆ ಶರತ್ ಅವರು, ಬಹುಶಃ ಸ್ಕೂಲ್ ಮಾಡಿ ಬರ್ದ್ ಕಳ್ಸಿದಾರೆ ಅಂತ ಅನ್ಸುತ್ತೆ.
ಆಮೇಲೆ ನೋಡಿ ಪ್ರತಿಯೊಂದು ನೋಡಿ, ಈ ಹನಿ ಟ್ರ್ಯಾಪ್ ಅಂತ ಹೇಳ್ತಕ್ಕಂಥ ಕೆ ರಾಜಣ್ಣ ಅವರೇ ನಮ್ಮ ಸ್ವಪಕ್ಷೀಯರೇ ಮಾಡಿದ್ದಾರೆ ಅಂತೇಳಿ ಸದನದಲ್ಲಿ ಹೇಳಬೇಕಾದ್ರೆ ಒಂದು ಕಂಪ್ಲೇಂಟ್ ಕೊಡ್ಬೇಕಲ್ವಾ?
ಅಲ್ಲ, ಒಂದ್ ವಿಷಯ ಹೇಳಿ,
ಹೌದು.
ಯಾರು ಕಂಪ್ಲೇಂಟ್ ಕೊಡ್ಲಿಕ್ಕೆ ಮುಂದಾಗ್ಲಿಲ್ಲ.
ಅಂದ್ರೆ ರಾಜಣ್ಣವ್ರಿಗೆ ಗೊತ್ತಿದ್ರು
ಅದೇ ನೋಡಿ ನೋಡಿ
ಕದ್ದಾಲಿಕೆ ಮಾಡ್ಸಿದ್ರಲ್ಲ ಅದ್ರ ಬಗ್ಗೆ ಏನ್ರಿ ನಿಮ್
ಆಯ್ತಲ್ಲ,
ಧರ್ಮೇಗೌಡ್ರ ನಂದು ಒಂದೇ ಒಂದು ಇನ್ನೂ ಕ್ವಶನ್ ನಿಮ್ಗೆ ಆನ್ಸರ್ ಸಿಕ್ಕಿಲ್ಲ ನನಗೆ.
ಹೇಳಿ, ಫೋನ್ ಕದ್ದಾಲಿಕೆ ವಿಚಾರವಾಗಿ ಹೇಳಿ ನಮ್ಗೆ.
ನಿಮ್ಮ ನಿಮ್ಮ ಕಾಂಗ್ರೆಸ್ ಗುಂಡಾ ಶಾಸಕರುಗಳು ಧರ್ಮೇಗೌಡರನ್ನ ಯಾಕೆ ನೀವು ಆ
ನಿರ್ಮಲಾನಂದನಾಥ ಸ್ವಾಮೀಜಿಗಳ ಫೋನನ್ನ ಕದ್ದಾಲಿಕೆ ಮಾಡಿದ್ರಲ್ಲ, ಧರ್ಮಗುರುಗಳ
ನೀವಿಬ್ರೇ ಮಾತಾಡ್ಕೊಂಡಿದ್ರೆ
ಪೀಠದಿಂದ ಎತ್ತು
ಮಾಡಿದ್ರಲ್ಲ,
ನೀವಿಬ್ರೇ
ಎಳೆದೊಯ್ದ್ರಿ ಅಂತ ಬೇಕಾಗಿದೆ
ಆ ಒಕ್ಕಲಿಗ ಗುರುಗಳ ಫೋನ್
ಮಾತಾಡ್ಕೊಳ್ಳೋದಿದ್ರೆ ನಿಮಗೆ ಬಿಟ್ಬಿಡ್ತೀನಿ. ನೀವಿಬ್ರೇ ಮಾತಾಡ್ಕೊಳ್ಳೋದಿದ್ರೆ ನಿಮಗೆ
ನೋಡಿ.
ಮಾಡಿದ್ರಲ್ಲ, ಯಾವ
ಬಿಟ್ಬಿಡ್ತೀನಿ ನಾನು.
ಸದನ ಅಂತಹ ವಿಕೋಪಕ್ಕೆ ಹೋಗುವಂತಹ ಪರಿಸ್ಥಿತಿಯಲ್ಲಿ ಯು ಟಿ ಖಾದರ್ ಅವರು ಸದನವನ್ನ ಮುಂದೂಡುವ ಅವಕಾಶ ಇತ್ತು, ಮುಂದೂಡಲಿಲ್ಲ.
ಹ್ಮ್ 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 ಓಕೆ.
ಇವ್ರು ಇಷ್ಟೆಲ್ಲ ಹೇಳ್ತಾ ಇದಾರಲ್ಲ, ಮುಂದೂಡೋ ಅವಕಾಶ ಇತ್ತು.
ಹ್ಮ್ ಹ್ಮ್ ಹ್ಮ್
ನೋಡಿ, ಹಿಂದೆ ಇದೇ ಕಾಂಗ್ರೆಸ್ಸಿನ
ಶರತ್, ಬಿಲ್ ಪಾಸ್ ಆಗಿತ್ತು, ಕ್ಲೋಸರ್ ಮಾಡ್ಬೇಕಿತ್ತು.
ಬೇಕು ಅಂತಾನೆ ಈ ರೀತಿ ನಿರ್ಧಾರ ಅಂತೀರಾ?
ನಾನು ಮಾತಾಡ್ತೀನಿ, ಕಾಂಗ್ರೆಸ್ಸಿನ ಕಾಂಗ್ರೆಸ್ಸಿನ
ಬೇಕು ಅಂತಲೇ ಈ ರೀತಿ ನಿರ್ಧಾರ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಮೇಡಮ್, ಜನರು ಕಾಣ್ತಾ ಇದೆ.
ದಯವಿಟ್ಟು ಮುಗಿಸ್ಲಿ, ದಯವಿಟ್ಟು ಮುಗಿಸ್ಲಿ.
ನೋಡಿ ಒಂದೇ ಸೆಕೆಂಡ್, ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಏನ್ ಸಿದ್ದರಾಮಯ್ಯ ಇದಾರಲ್ವಾ, ಇವರೇ ಶಂಕರ್ ಬಿದರಿ ಇದ್ದಂತ ಸಂದರ್ಭದಲ್ಲಿ ಸಭಾಪತಿಯಲ್ಲಿ ಇರ್ತಕ್ಕಂಥ ಡೋರನ್ನ ಕಾಲಲ್ಲಿ ಒದ್ದು ನಂತರ ತೊಡೆ ತಟ್ಟಿದ್ದಾರೆ ಇದೇ ಸಿದ್ದರಾಮಯ್ಯನವರು.
ಎಸ್. ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಅವರ ನಡೆಗೆ ಏನ್ ಹೇಳ್ತೀರಾ?
ಹ್ಮ್ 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 ಹ್ಮ್
ಹಾಗಾದ್ರೆ ನಾನು ಅದನ್ನೇ ಹೇಳಲಿಕ್ಕೆ ಇಷ್ಟ. ನೋಡಿ, ಧರ್ಮೇಗೌಡರನ್ನ ನೀವು ಇನ್ನೂವರೆಗೂ ನಮ್ ಕಾಂಗ್ರೆಸ್ ವಕ್ತಾರಲ್ಲಿ ಆನ್ಸರೇ ಸಿಗ್ಲಿಲ್ಲ.
ಹ್ಮ್ ಹ್ಮ್ ಓಕೆ.
ಧರ್ಮೇಗೌಡರನ್ನ ಅಂತಹ ಒಂದು ಹಿರಿಯ ಮುತ್ಸದಿಯನ್ನ ನೀವು ಪೀಠದಿಂದ ಎಳೆದು ಒಯ್ತೀರಾ ಅಂತ ಹೇಳಿದ್ರೆ ಕಾಂಗ್ರೆಸ್ಸಿನ ಶಾಸಕರುಗಳು ಈ ರೀತಿ ನೀವು ಮಾಡ್ಲಿಕ್ಕೆ ಹೊರಡ್ತೀರಾ?
ಹ್ಮ್ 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 ಹ್ಮ್.
ಅವಾಗ ಬರೀ ಕಾಂಗ್ರೆಸ್ ಶಾಸಕರು ಮಾತ್ರ ಇದ್ರಾ?
ನಾವು ಓನ್ಲಿ ಪೇಪರ್.